ಶ್ರೀಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮವ್ಯಾಮೋಹತಸ್ತರಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಶಂಕರವಾಹಿನಿ ಮೂಲಕವಾಗಿ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವಂತಹ ಎಲ್ಲ ಭಕ್ತರಿಗೂ ಅನೇಕ ಕೋಟಿ ಪ್ರಣಾಮಗಳನ್ನು ಈ ಮೂಲಕ ಸಮರ್ಪಣೆ ಮಾಡ್ತೇವೆ. ಈ ಸಂಚಿಕೆಯಲ್ಲಿ ಸಹಸ್ರನಾಮದ ಸಹಸ್ರ ಫಲಗಳು ಎಂಬ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಶ್ರೀನಾಮದ ಅನುಸಂಧಾನವನ್ನು ಮಾಡಲಿದ್ದೇವೆ. ಸಹಸ್ರನಾಮ ಕ್ರಮದಲ್ಲಿ 27ನೇ ಶ್ರೀನಾಮವಾಗಿರುವಂತಹ ಶಿವಃ ಎಂಬ ಶಬ್ದಕ್ಕೆ ಅರ್ಥವೇನು ಎಂಬ ವಿಷಯವನ್ನು ತಿಳಿದುಕೊಳ್ಳುವ ಪ್ರಯತ್ನದಲ್ಲಿದ್ದೇವೆ. ಸಾಮಾನ್ಯವಾಗಿ ಶಿವಾಯ ನಮಃ ಎಂದು ಹೇಳಿದ ತಕ್ಷಣ ನಮ್ಮ ಮನಸ್ಸಿನ ಕಲ್ಪನೆಯಲ್ಲಿ ಬರತಕ್ಕ ಮೂರ್ತಿ ಪಾರ್ವತಿ ಪತಿಯಾದಂತಹ ಪರಮೇಶ್ವರ. ಜಡೆಯಲ್ಲಿ ಗಂಗೆಯನ್ನು ಧರಿಸಿ, ಭಸ್ಮವನ್ನು ಲೇಪನೆ ಮಾಡಿ, ನಾಗಾಭರಣಗಳನ್ನು ಧರಿಸಿ, ವ್ಯಾಘ್ರ ಚರ್ಮದ ಉಡುಗೆಯಲ್ಲಿ ವೈರಾಗ್ಯ ಸಂಪನ್ನನಾದ ಪರಮೇಶ್ವರನು ನಮ್ಮ ಮನಸ್ಸಿನ ಕಣ್ಮುಂದೆ ಬಂದು ನಿಲ್ತಾನೆ, ಮನಸ್ಸಿನಲ್ಲಿ ನಿಲ್ಲುತ್ತಾನೆ. ಶಿವ ಅಂತ ಹೇಳಿದ ತಕ್ಷಣ ನನಗೆ ನೆನಪಿಗೆ ಬರೋದು ಆ ಮೂರ್ತಿಯೇ. ಆದರೆ ವಿಷ್ಣು ಸಹಸ್ರನಾಮದಲ್ಲಿ ಶಿವ ಎಂದು ಪರಮಾತ್ಮ ಶ್ರೀಮನ್ನಾರಾಯಣನನ್ನು ಕುರಿತು ಹೇಳಲಾಗಿದೆಯಲ್ಲ, ಇದರ ಅರ್ಥವೇನು ಎಂಬುದಾಗಿ ನಮಗೆ ಸಂದೇಹಗಳು ಬರಬಹುದು. ಸಾಮಾನ್ಯವಾಗಿ ಶ್ರೀ ನರಸಿಂಹದೇವರನ್ನು ಸ್ತೋತ್ರ ಮಾಡಬೇಕಾದ್ರೆ ಶಿವ, ಸ್ಥಾಣು ಇತ್ಯಾದಿ ನಾಮಗಳನ್ನೆಲ್ಲ ಹೇಳಿ ಅವನನ್ನು ಸ್ತೋತ್ರ ಮಾಡ್ತಾರೆ. ಮಾಂಗಲ್ಯಸ್ತವಃ ಎಂಬ ಪುರಾಣದಲ್ಲಿ ಬರುವಂತಹ ಒಂದು ಸ್ತೋತ್ರ ವಿಶೇಷದಲ್ಲಿ ನರಸಿಂಹದೇವರು ಎಲ್ಲರಿಗೂ ಮಂಗಳವನ್ನು ಉಂಟು ಮಾಡುವವರು ಎಂದು ತೋರಿಸ್ತಾರೆ. ದ್ರವಂತಿ ದೈತ್ಯಾಹ ಪ್ರಣವಂತಿ ದೇವತಾಹ ನಶ್ಯಂತಿ ರಕ್ಷ್ಯಾಂಸ್ಯಪಯಾಂತಿ ಚಾರಯಃ ಯತ್ಕೀರ್ತನಾತ್ ಸೋದ್ಭುತ ರೂಪಕೇಸರಿ ಮಮಾಸ್ತು ಮಾಂಗಲ್ಯ ವಿವೃದ್ಧಯೇ ಹರಿಹಿ ಎಂದು ಮಾಂಗಲ್ಯಸ್ತವದಲ್ಲಿ ಹೇಳಿದೆ. ಯತ್ ಸಂಕೀರ್ತನೆ ಮಾಡುವುದರ ಮೂಲಕ ನರಸಿಂಹದೇವರ ದಿವ್ಯವಾದ ಸ್ವರೂಪವನ್ನು ಹಾಡಿ ಹೊಗಳುವುದರ ಮೂಲಕ, ಅವನನ್ನು ಕೊಂಡಾಡುವುದರ ಮೂಲಕ ದ್ರವಂತಿ ದೈತ್ಯಾಹ, ದೈತ್ಯರೆಲ್ಲ ಪಲಾಯನ ಮಾಡುತ್ತಾರೆ. ಪ್ರಣಮಂತಿ ದೇವತಾಹ, ಇತರ ದೇವತೆಗಳೆಲ್ಲ ಬಂದು ನಮಸ್ಕರಿಸುತ್ತಾರೆ. ನಶ್ಯಂತಿ, ರಾಕ್ಷಸ ಸ್ವಭಾವಗಳೆಲ್ಲ ಹೋಗಿ ಲೋಕಕ್ಕೆ ಮಂಗಳವಾಗುತ್ತದೆ. ಅಂತಹ ಮಂಗಳಕರನಾದ ಲೋಕಕ್ಕೆ ಮಂಗಳವನ್ನು ನೀಡುವಂತಹ ನರಸಿಂಹನು ನನ್ನ ಮಾಂಗಲ್ಯವನ್ನು ಅಭಿವೃದ್ಧಿಗೊಳಿಸಲಿ ಅಥವಾ ನಮಗೆ ಸನ್ಮಂಗಳವನ್ನು ಉಂಟು ಮಾಡಲಿ ಎಂದು ಈ ಸ್ತೋತ್ರದಲ್ಲಿ ಒಂದು ವಿಷಯ ಹೇಳಿದ್ದಾರೆ.
ಅದ್ಭುತವಾದ ವಿಷಯ ಇದು. ಅತ್ಯದ್ಭುತವಾದ ರೂಪವನ್ನು ತಾಳಿದಂತಹ ನರಸಿಂಹಸ್ವಾಮಿ ಹಿರಣ್ಯಕಶಿಪು ಎಂಬ ಮಹಾಸುರನನ್ನು ಸಂಹರಿಸಿದ. ಅವನನ್ನು ಶಿವಃ ಎಂದು ಕರೆಯುತ್ತೇವೆ. ನರಸಿಂಹದೇವರೇ ಶಿವ. ಲೋಕಕ್ಕೆ ಯಾರು ಮಂಗಳವನ್ನುಂಟು ಮಾಡುತ್ತಾನೋ ಅವನು ಶಿವಃ, ಸಾಕ್ಷಾತ್ ಮಂಗಳ ಸ್ವರೂಪಿಯಾಗಿರುವವನು. ನರಸಿಂಹನನ್ನು ಕಂಡು ಹೆದರುವ ಅವಶ್ಯಕತೆ ಇಲ್ಲ ನೋಡಿ. ಸಾಮಾನ್ಯವಾಗಿ ಲೋಕದ ಜನರು ನರಸಿಂಹರ ಆ ಸಂಹಾರ ಮಾಡ್ತಾ ಇರುವಂತಹ ಆ ಚಿತ್ರಪಟವನ್ನು ಮನೇಲಿ ಇಟ್ಕೊಳ್ಬೋದಾ ಅಂತೆಲ್ಲ ಸಂದೇಹಗಳು ಬಂದು ಕೇಳ್ತಾರೆ. ಅವ್ರ ಹತ್ರ ಎಲ್ಲ ನಿಮಗೆ ನರಸಿಂಹನನ್ನು ನೋಡಿದ್ರೆ ಪ್ರೀತಿ ಆಗತ್ತಾ ಅಥವಾ ಭಯ ಆಗತ್ತಾ ಅಂತ ಕೇಳಿದ್ರೆ, ಭಯಂಕರವಾದ ಸ್ವರೂಪ ತಾನೆ, ಸಿಂಹನ ನೋಡಿ ಹೆದರ್ತಾರಲ್ಲ ಎಲ್ಲರೂ ಅಂತ ಕೇಳಿದ್ರೆ, ಅಸುರರಿಗೆ ಮಾತ್ರ ಅವನು ಭಯಂಕರವಾಗಿರ್ತಾನೆ, ಆದರೆ ಭಕ್ತರಿಗೆ ತುಂಬ ಪ್ರಿಯಂಕರನಾಗಿರ್ತಾನೆ, ತುಂಬ ಸುಂದರನಾಗಿ ಕಾಣುವಂತಹ ಸಿಂಹ ಅವನು. ನಮ್ಮ ಮನೆಗೂ ನಮಗೂ ಕ್ಷೇಮವನ್ನುಂಟು ಮಾಡುವಂತಹವನು, ನಮಗೆ ಮಂಗಳವನ್ನು ಅಭಿವೃದ್ಧಿಪಡಿಸುವಂತಹ ಮೂರ್ತಿಯೇ ಲಕ್ಷ್ಮೀ ನರಸಿಂಹನಾದ ಕಾರಣ ಯಾವ ನರಸಿಂಹನೇ ಆಗಿರಲಿ, ಸಂಹಾರ ಮುದ್ರೆಯಲ್ಲಿರುವಂತಹ ನರಸಿಂಹನು ಕೂಡ ನಮಗೆ ಮಂಗಳವನ್ನೇ ಮಾಡುತ್ತಾನೆ. ಅದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ದ್ರವಂತಿ ದೈತ್ಯಾಹ, ನಮ್ಮಲ್ಲಿರುವಂತಹ ದೈತ್ಯ ಸ್ವಭಾವಗಳೆಲ್ಲ ಪರಿಹಾರವಾಗತ್ತೆ ನೋಡಿ. ಕೃತಯುಗದಲ್ಲಿ ಹಿರಣ್ಯಾಕ್ಷ ಇದ್ದ, ಹಿರಣ್ಯಕಶಿಪು ಇದ್ದ. ಈಗ ಕಲಿಯುಗದಲ್ಲಿ ಯಾರಿದ್ದಾರೆ? ರಾವಣ, ಕುಂಭಕರ್ಣ ಇತ್ಯಾದಿ ಭಗವದ್ ವಿರೋಧಿ ಪಾತ್ರವನ್ನು ವಹಿಸುವಂತಹ ಅಸುರರೆಲ್ಲ ಎಲ್ಲಿದ್ದಾರೆ ಎಂದು ಕೇಳಿದರೆ ಅವರೆಲ್ಲ ನಮ್ಮ ಮನಸ್ಸಿನಲ್ಲೇ ಇದ್ದಾರೆ. ನಮ್ಮ ಮನಸ್ಸಿನಲ್ಲಿ ಕಾಮರೂಪದಲ್ಲಿ ಒಬ್ಬ ರಾಕ್ಷಸ ಇದ್ದಾನೆ, ಕ್ರೋಧ ರೂಪದಲ್ಲಿ ಒಬ್ಬ ರಾಕ್ಷಸ ಇದ್ದಾನೆ. ಖಳನಾಯಕನಾಗಿರುವಂತಹ ಹಿರಣ್ಯಕಶಿಪು ಆ ಕಥೆಯಲ್ಲಿ, ಪ್ರಹ್ಲಾದ ಚರಿತ್ರೆಯ ಕಥೆಯಲ್ಲಿ ಅವನು ಎಲ್ಲಿದ್ದಾನೆ ಅಂತ ಕೇಳಿದರೆ ನಮ್ಮೊಳಗಡೆ ಇದ್ದಾನೆ. ಅವನು ಕಾಮರೂಪಿಯಾಗಿದ್ದಾನೆ. ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯ, ದುರ್ಗುಣಗಳು ಏನೇನಿದೆಯೋ ನಮ್ಮಲ್ಲಿ ಅದೆಲ್ಲ ಆಸುರಿ ಸ್ವಭಾವಗಳು, ಅಸುರ ಗುಣಗಳು. ಇದನ್ನೆಲ್ಲ ಹೋಗಲಾಡಿಸಬೇಕು ಅಂದರೆ ನಮ್ಮ ಮನಸ್ಸಿನಲ್ಲಿರುವಂತಹ ದೈತ್ಯ ಭಾವ, ಅಂದರೆ ನಾಸ್ತಿಕ್ಯ ಭಾವ, ನನಗೆ ನಾನೇ ದೊಡ್ಡವನು, ಗರ್ವ, ಮದ, ನನಗೆ ನಾನು ಹೇಳ್ದಂಗೆ ಪ್ರಪಂಚ ನಡಿಬೇಕು, ನಾನು ಹೇಳ್ದಂಗೆ ಎಲ್ಲವೂ ನಡಿಬೇಕು, ಈ ಪ್ರಕೃತಿಯನ್ನೆಲ್ಲ ಮುಷ್ಟಿಯಲ್ಲಿ ಹಿಡಿದು ಬಿಡುತ್ತೇನೆ, ಅಥವಾ ಪ್ರಕೃತಿಯನ್ನು ಹಿಂಸೆ ಮಾಡೋದು, ಸ್ಫೋಟಗೊಳಿಸುವುದು, ಪ್ರಕೃತಿಯನ್ನು ಖಂಡತುಂಡವಾಗಿ ಅದಕ್ಕೆ ಸ್ವೇಚ್ಛೆಯಾಗಿ ತನ್ನ ಸ್ವಾರ್ಥಕ್ಕೋಸ್ಕರ ಪ್ರಕೃತಿ ಮಂಡಲವನ್ನು ಬಳಸುವುದು, ಇದು ಯಾರು ಮಾಡ್ತಾರೋ ಅವರೆಲ್ಲ ದೈತ್ಯರು ಅಂತ ಹೇಳಬೇಕು. ಆ ಭಾವನೆ ಎಲ್ಲಿರತ್ತೆ ಅಂದರೆ ಮನಸ್ಸಿನಲ್ಲಿರತ್ತೆ. ನರಸಿಂಹನನ್ನು ಸ್ತೋತ್ರ ಮಾಡುವುದರ ಮೂಲಕ ಆ ಮನಸ್ಸಿನಲ್ಲಿರುವಂತಹ ದೈತ್ಯ ಭಾವಗಳೆಲ್ಲ ಪರಿಹಾರವಾಗತ್ತೆ. ಅದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳ್ತಾರೆ, ಯಾರು ನರಸಿಂಹನಿಗೆ ಸ್ತೋತ್ರ ಮಾಡ್ತಾರೋ ಅವರಿಗೆ ದೇವತೆಗಳು ಬಂದು ನಮಸ್ಕಾರ ಮಾಡ್ತಾರಂತೆ. ಸಕಲ ದೇವತೆಗಳು ಅಂದರೆ ಇಂದ್ರ, ಯಮ, ನಿರೃತಿ, ವರುಣ, ವಾಯು, ಕುಬೇರ, ಯಾವ್ಯಾವ ದೇವತೆಗಳಿದ್ದಾರೋ ಅವರೆಲ್ಲ ಯಾರು ನರಸಿಂಹನ ಭಕ್ತನಾಗಿರುತ್ತಾನೋ ಅವರ ವಿಷಯದಲ್ಲಿ ತುಂಬ ಗೌರವವಾಗಿ ನಡ್ಕೊಳ್ತಾನೆ. ಯಮಧರ್ಮರಾಜನೇ ಬಂದು ವೈಷ್ಣವರ ವಿಷಯದಲ್ಲಿ ತುಂಬ ಗೌರವವಾಗಿ ನಡೆದುಕೊಳ್ಳುತ್ತಾನೆ. ಪಾಪಿಗಳ ವಿಷಯದಲ್ಲಿ ತುಂಬ ಭಯಂಕರತ್ವವನ್ನು ಪ್ರದರ್ಶನ ಮಾಡ್ತಾನೆ ನೋಡಿ ಯಮಧರ್ಮರಾಜ. ನರಕಲೋಕದಲ್ಲಿ ಕಟಕಟೆಯಲ್ಲಿ ಪಾಪಿಗಳನ್ನು ನಿಲ್ಲಿಸಿ ವಿಚಾರಣೆ ಮಾಡಿ ಕುಂಭೀಪಾಕ, ರೌರವ ಇತ್ಯಾದಿ ನರಕಗಳಿಗೆ ತಳ್ಳುವಂತಹ ಭಯಂಕರನಾದ ಯಮಧರ್ಮರಾಜನು ಕೂಡ ಭಕ್ತರನ್ನು ನೋಡಿದ್ರೆ ಕೈಕಟ್ಟಿ ನಮಸ್ಕಾರ ಮಾಡಿ ಅವರ ವಿಷಯದಲ್ಲಿ ತುಂಬ ಗೌರವವಾಗಿ ನಡ್ಕೊಳ್ತಾನಂತೆ. ಅದರಿಂದ ದೇವತೆಗಳೆಲ್ಲ, ಯಮಧರ್ಮರಾಜಾದಿ ಸಕಲ ದೇವತೆಗಳು ಒಬ್ಬ ನರಸಿಂಹ ಭಕ್ತನ ವಿಷಯದಲ್ಲಿ ನಮಸ್ಕರಿಸುತ್ತಾರೆ, ಅವರಿಗೆ ಪ್ರಣಾಮ ಮಾಡುತ್ತಾರೆ ಎಂದು ಹೇಳಿದರೆ ಆ ನರಸಿಂಹ ಭಕ್ತರ ವೈಶಿಷ್ಟ್ಯತೆ ಎಲ್ಲಿದೆ ಅಂದರೆ ಆ ಕೀರ್ತನೆಯಲ್ಲಿದೆ. ಯಾರು ನರಸಿಂಹದೇವರನ್ನು ಕೀರ್ತನೆ ಮಾಡ್ತಾರೋ, ಯಾರು ಸ್ತೋತ್ರ ಮಾಡ್ತಾರೋ ಅವರಿಗೆ ಮಂಗಳಗಳು ಉಂಟಾಗುತ್ತದೆ ಎಂದು ಮಾಂಗಲ್ಯ ಸ್ತುತಿಯಲ್ಲಿ ನಾವು ಗಮನಿಸಬಹುದು. ಇಲ್ಲಿ 27ನೇ ಶ್ರೀನಾಮ ಇದು ಶಿವಾಯ ನಮಃ. ಕಳೆದ ಶ್ರೀನಾಮ ಅದು ಶರ್ವ. ಶರ್ವ ಎಂದರೆ ಲೋಕಕ್ಕೆ ಬಡಿದಂತಹ ಅಮಂಗಳವನ್ನು ಹೋಗಲಾಡಿಸುವವನು. ಒಬ್ಬ ಭಕ್ತ ಇದ್ದಾನೆ, ಅವನಿಗೆಲ್ಲ ದೋಷಗಳು ಇದೆ, ದೋಷಗಳನ್ನು ಪರಿಹಾರ ಮಾಡಿ ಅಮಂಗಳಗಳನ್ನು ಹೋಗಲಾಡಿಸಿದವನು ಶರ್ವ. ಶಿವ ಎಂದರೆ ತಾನು ಮಂಗಳ ಸ್ವರೂಪಿಯಾಗಿರುವುದರಿಂದ ಅವನು ಶಿವ. ಅಮಂಗಳವನ್ನು ಹೋಗಲಾಡಿಸುವ ಕಾರಣ ಅವನು ಶರ್ವ. ತಾನೇ ಮಂಗಳ ಸ್ವರೂಪಿಯಾಗಿರುವ ಕಾರಣ ಶಿವ ಎಂಬ ಶಬ್ದದಿಂದ ಪರಮಾತ್ಮನಾದ ಶ್ರೀ ಮಹಾವಿಷ್ಣುವು ಕೊಂಡಾಡಲ್ಪಡುತ್ತಾನೆ. ಈ ಒಂದು ಶಿವಶಬ್ದದ ಮತ್ತಷ್ಟು ಸ್ವಾರಸ್ಯವನ್ನು ತಿಳಿಯುವ ನಿಟ್ಟಿನಲ್ಲಿ ಒಂದು ಚರಿತ್ರೆಯನ್ನು ನಾವು ಗಮನಿಸಬಹುದು. ಅದಕ್ಕಿಂತ ಮುಂಚೆ ಶ್ರೀ ಪರಾಶರ ಭಟ್ಟರು ತಮ್ಮ ಭಗವದ್ಗುಣ ದರ್ಪಣವೆಂಬ ವಿಷ್ಣು ಸಹಸ್ರನಾಮದ ಭಾಷ್ಯದಲ್ಲಿ ಶಿವಶಬ್ದಕ್ಕೆ ನಿರ್ವಚನವನ್ನು ಹೇಳಬೇಕಾದ್ರೆ ಶುಭಾವಹತ್ವಾತ್ ಭಕ್ತಾನಾಂ ಶಿವಯಿತ್ಯಭಿಧೀಯತೆ ಎಂದು ಹೇಳ್ತಾರೆ. ಶುಭಾವಹತ್ವಾತ್, ತಾನು ಶುಭ ಸ್ವರೂಪಿಯಾದ ಕಾರಣ, ತಾನೇ ಮಂಗಳ ಸ್ವರೂಪಿಯಾದ ಕಾರಣ ಅವನು ಶಿವ ಎಂಬ ಶ್ರೀನಾಮದ ಮೂಲಕ ಕೊಂಡಾಡಲ್ಪಡುತ್ತಾನೆ. ಅದೇ ರೀತಿ ನಮಗೆ ಮಹಾಭಾರತದ ಕೆಲವು ಸ್ತೋತ್ರಗಳಲ್ಲಿ ಮಂಗಳಾನಾಂ ಚ ಮಂಗಳಂ ಮಾಂಗಲ್ಯಂ ಮಂಗಳಂ ವಿಷ್ಣು ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಗರುಡಧ್ವಜ ಎಂದೆಲ್ಲ ಮಂಗಳ ಸ್ವರೂಪಿಯಾದ ನರಸಿಂಹನನ್ನು ಕುರಿತು ಕೊಂಡಾಡಿರುವುದನ್ನು ಗಮನಿಸಬಹುದು. ಸ್ಮೃತೇ ಕಲ್ಯಾಣ ಭಾಜನಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಾಯತನಂ ಹರಿಹಿ ಎಂದು ವಿಷ್ಣು ಧರ್ಮದಲ್ಲೂ, ತೈತರಿಯ ನಾರಾಯಣದಲ್ಲಿ ಶಾಶ್ವತಂ ಶಿವಮಚ್ಯುತಂ ಎಂದು ಅಚ್ಯುತನಾದ ಶ್ರೀಮನ್ನಾರಾಯಣನು ಶಿವಸ್ವರೂಪಿಯಾಗಿದ್ದಾನೆ ಅಂದರೆ ಮಂಗಳ ಸ್ವರೂಪಿಯಾಗಿದ್ದಾನೆ, ತಾನು ಸನ್ಮಂಗಳವನ್ನು ಉಂಟು ಮಾಡುವವನಾಗಿದ್ದಾನೆ. ಅದರಿಂದ ಮಂಗಳಾರತಿ ಯಾರಿಗೆ ಮಾಡಬೇಕು ಅಂದರೆ ಮಂಗಳ ಸ್ವರೂಪಿಯಾದ ಪರಮಾತ್ಮನಿಗೆ ಆಚರಿಸಬೇಕು, ಅವನು ಸನ್ಮಂಗಳವನ್ನು ಉಂಟು ಮಾಡುತ್ತಾನೆ ಎಂಬುದರಲ್ಲಿ ಸಂದೇಹವಿಲ್ಲ. ಇಲ್ಲಿ ಶಿವಶಬ್ದಕ್ಕೆ ಮಂಗಳ ಸ್ವರೂಪಿ ಎಂದು ಅರ್ಥ. ಪರಮೇಶ್ವರನ ಒಂದು ಚರಿತ್ರೆಯಲ್ಲಿ ನಾವು ಗಮನಿಸಬಹುದು. ಸಾಕ್ಷಾತ್ ಪರಮೇಶ್ವರನು ಪಾರ್ವತೀ ದೇವಿಯನ್ನು ವಿವಾಹ ಮಾಡಿಕೊಳ್ತಾನೆ. ಕೈಲಾಸವೆಂಬ ರಮಣೀಯವಾದ ಕ್ಷೇತ್ರದಲ್ಲಿ ಪಾರ್ವತಿ ಪರಮೇಶ್ವರರು ನರ್ತನ ಮಾಡುತ್ತಾ ತುಂಬ ಸಂತೋಷದಿಂದ ಕಳೆಯುತ್ತಾ ಇದ್ದಂತಹ ಕಾಲವಿಶೇಷ ಅದು. ಪುರಾಣಗಳಲ್ಲಿ ತುಂಬ ಪಾರ್ವತೀ ದೇವಿಯ ವಿವಾಹದ ಬಗ್ಗೆ ಅದ್ಭುತವಾಗಿ ವರ್ಣನೆ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ನೋಡಿ, ಪರ್ವತರಾಜ ಪುತ್ರಿಯಾಗಿ ಗೌರಿ ಅವತಾರ ಮಾಡಿದಳು. ಆದ್ದರಿಂದ ಅವಳಿಗೆ ಪಾರ್ವತಿ ಎಂದು ಹೆಸರು.
ಅದಕ್ಕಿಂತ ಮುಂಚೆ ಅವಳು ದಕ್ಷ ಪ್ರಜಾಪತಿಯ ಪುತ್ರಳಾಗಿದ್ಲು. ಆ ಸಮಯದಲ್ಲಿ ಅವಳನ್ನು ದಾಕ್ಷಾಯಣಿ ಎಂದು ಕರೆಯುತ್ತಾರೆ. ನನಗೆ ಪುರಾಣದಲ್ಲಿ ಒಂದು ಚರಿತ್ರೆ ನಮಗೆ ಗೊತ್ತಾಗತ್ತೆ. ಅದೇನು ಅಂದರೆ, ಪ್ರಜಾಪತಿಗಳೆಲ್ಲ ಸೇರಿ ಒಂದು ಸಭೆಯನ್ನು ಏರ್ಪಾಡು ಮಾಡ್ತಾರೆ. ಆ ಸಭೆಗೆ ಸಕಲ ದೇವತೆಗಳು ಸೇರ್ತಾರೆ. ಇಂದ್ರ, ಯಮ, ನಿರತಿ, ವರುಣ, ವಾಯು, ಕುಬೇರ, ಕುಮುದಾದಿಗಳು, ಬೇರೆ ಬೇರೆ ದೇವತೆಗಳು, ಅಶ್ವಿನಿ ದೇವತೆಗಳು, ಪರಮೇಶ್ವರನಾದಿಯಾಗಿ ಶಿವನೂ ಕೂಡ ಆ ಸಭೆಯಲ್ಲಿ ಸೇರಿರ್ತಾನೆ. ಅಲ್ಲಿ ಎಲ್ಲ ಪ್ರಜಾಪತಿಗಳೆಲ್ಲ ಸೇರಿರ್ತಾರೆ. ಆ ಪ್ರಜಾಪತಿಯನ್ನು ಅಲಂಕಾರ ಮಾಡಬೇಕಾದ ಒಬ್ಬ ಪ್ರಜಾಪತಿ, ಅವನ ಹೆಸರು ದಕ್ಷ. ಅವನ ಪ್ರಜಾಪತಿ ಅನ್ನೋದೊಂದು ಸ್ಥಾನ. ಆ ಸ್ಥಾನ ವಿಶೇಷದಲ್ಲಿ ಅಲಂಕಾರ ಮಾಡಬೇಕಾದ ಒಬ್ಬ ಪ್ರಜಾಪತಿ, ಅವನ ಹೆಸರು ದಕ್ಷ. ಅವನು ಆ ಸಭೆಗೆ ಸ್ವಲ್ಪ ತಡವಾಗಿ ಬರುತ್ತಾನೆ. ತಡವಾಗಿ ಬಂದವನೇ ಸಾಮಾನ್ಯವಾಗಿ ಏನು ಹೇಳುತ್ತೆ ವಿಧಿ ನಿಷೇಧಗಳೇನು ಅಂದರೆ, ಆ ಸಭೆಗೆ ಯಾರಾದರೂ ಬಂದರೆ ಎದ್ದು ನಿಂತು ಗೌರವವನ್ನು ಕೊಡಬೇಕು ಎಂಬುದು ಒಂದು ವಿಧಿ. ಈ ದಕ್ಷ ಎಂಬ ಪ್ರಜಾಪತಿ ಆ ಸಭೆಗೆ ತಡವಾಗಿ ಬಂದರೂ ಕೂಡ ಅಲ್ಲಿದ್ದಂತಹ ದೇವತೆಗಳೆಲ್ಲ ಎದ್ದು ನಿಂತು ಗೌರವವನ್ನು ಸೂಚಿಸ್ತಾರೆ. ನೋಡಿ, ನಮ್ಮ ವಿಷಯದಲ್ಲಿ ಯಾರಾದರೂ ಎದ್ದು ನಿಂತು ನಮಸ್ಕಾರ ಮಾಡಿದ್ರೆ ನಾವೇನು ಮಾಡಬೇಕು? ಅವ್ರು ನಮಸ್ಕಾರ ಅಂದಿದ ತಕ್ಷಣ ನಾವೇನು ಮಾಡ್ತೀವಿ? ಪುನರ್ ನಮಸ್ಕಾರ ಮಾಡ್ತೀವೋ ಇಲ್ವೋ? ನಮಸ್ಕಾರ ಅಂದಿದ ತಕ್ಷಣ ನಾವು ಹಾಗೆ ಮುಖ ಹಿಂಗೆ ತಿರುಗಿಸ್ಕೊಂಡು ಹೋಗ್ತೀವ? ನಮಸ್ಕಾರಕ್ಕೆ ನಮಸ್ಕಾರವೆಂಬುದು ಒಂದು ಸಂಸ್ಕಾರ. ಯಾವುದೋ ದಕ್ಷನಿಗೆ ತಿಳಿಯದೆ ಹೋಯಿತು. ಎಲ್ಲರೂ ಎದ್ದು ನಿಂತು ಗೌರವ ಕೊಡ್ತಾರೆ ನಮಸ್ಕಾರ ಅಂತ ಹೇಳಿದರೂ ಕೂಡ ದಕ್ಷ ಪ್ರಜಾಪತಿ ಅವನ ಮನಸ್ಸಿನಲ್ಲಿ ಒಂದು ಗರ್ವ ಇದ್ದಿದ್ದರಿಂದ ನಾನೇ ದೊಡ್ಡವನು, ಬಂದಿದ್ದೇ ತಡ, ಅವನ ವಿಳಂಬವಾಗೇ ಬರ್ತಾನೆ ಆ ಸಭೆಗೆ. ಅದಕ್ಕೆ ಮೇಲೆ ಅವನ ಮನಸ್ಸಿನಲ್ಲಿ ಒಂದು ಗರ್ವವಿರುತ್ತೆ. ಪ್ರತಿ ನಮಸ್ಕಾರವನ್ನು ಅವನು ಮಾಡೋದಿಲ್ಲ, ಗೌರವವನ್ನು ಮತ್ತೆ ಕೊಡೋದಿಲ್ಲ. ಇದನ್ನು ಗಮನಿಸಿದಂತಹ ಪರಮೇಶ್ವರನು ಇವನ ಗರ್ವವನ್ನು ಅಡಗಿಸೋದಕ್ಕೋಸ್ಕರ ಅವನು ಆಸೀನನಾಗುವುದಕ್ಕಿಂತ ಮುಂಚೆ ಇವನು ಆಸನದಲ್ಲಿ ಕೂಡುಬಿಡ್ತಾನೆ ಪರಮೇಶ್ವರ. ಸಾಮಾನ್ಯವಾಗಿ ಆ ಪ್ರಜಾಪತಿ ಸ್ಥಾನದಲ್ಲಿ ಯಾರು ಹೋಗ್ತಾರೋ ಅವರು ಹೋಗಿ ಸಿಂಹಾಸನದಲ್ಲಿ ಕೂತ ನಂತರ ಸಭೆಯೆಲ್ಲ ಕೂಡಬೇಕು. ಆದರೆ ಪರಮೇಶ್ವರ ಇವನು ಬುದ್ಧಿ ಕಲಿಸಬೇಕು ಅನ್ನೋದಕ್ಕೋಸ್ಕರವಾಗಿ ಇವನು ಪ್ರತಿ ನಮಸ್ಕಾರ ಮಾಡಲಿಲ್ಲದವಾದ ಕಾರಣ ಇವನಿಗೆ ಸರಿಯಾದ ಕ್ರಮದಲ್ಲಿ ಶಿಕ್ಷಿಸಬೇಕು ಎಂಬ ಸಲುವಾಗಿ ಪರಮೇಶ್ವರನು ಈ ದಕ್ಷ ಪ್ರಜಾಪತಿ ಕೂಡೋದಕ್ಕಿಂತ ಮುಂಚೆ ತಾನೇ ಮೊದಲು ಕೂಡಿಬಿಡ್ತಾನೆ. ಅಂದಿನಿಂದ ದಕ್ಷ ಪ್ರಜಾಪತಿಗೆ ಪರಮೇಶ್ವರನ ಮೇಲೆ ಒಂದು ವೈರತ್ವ ಏರ್ಪಡತ್ತೆ, ಅವನ ಮೇಲೆ ಒಂದು ಅಸಹನೆ ಏರ್ಪಡತ್ತೆ, ಅವನ ಮೇಲೆ ಒಂದು ಕೋಪವೇರ್ಪಡತ್ತೆ. ಅಂದಿನಿಂದ ಪರಮೇಶ್ವರನನ್ನು ದ್ವೇಷಿಸೋದಕ್ಕೆ ಶುರು ಮಾಡ್ತಾನೆ ದಕ್ಷ ಪ್ರಜಾಪತಿ.